Delhi में यमुना से आने वाले पानी में जहर मिला के भेज दिया है।
ಬಾಯಿ ಬಿಡ್ಲಿಕ್ಕಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾರೆ Arvind Kejriwal. Arvind Kejriwal ವಿರುದ್ಧ ಎಷ್ಟು ಜನ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ ಗೊತ್ತಾ? ಜೈಲಿಗೆ ಹೋಗಿ ಬಂದ್ರು ಇವರಿಗೆ ಇನ್ನೂ ಬುದ್ಧಿ ಬರ್ಲಿಲ್ವಾ? ಇಷ್ಟು ದಿನ ದೆಹಲಿಯ ಜನರು ಇವರು ಹೇಳಿದ ಸುಳ್ಳನ್ನೇ ನಂಬಿಕೊಂಡು ಬಂದ್ರು. ಹೀಗೆ ಸುಳ್ಳು ಸುದ್ದಿಯನ್ನ ಹಬ್ಬುವ ಬದಲು ಅಭಿವೃದ್ಧಿಯ ಕಡೆ ಇನ್ನಾದ್ರೂ ಗಮನ ಕೊಡಬಹುದಲ್ವಾ? ನಮಸ್ಕಾರ. ಅರವಿಂದ ಕೇಜ್ರಿವಾಲ್ಗೆ ತಲೆ ಸರಿ ಇಲ್ವಾ ಅಂತ ಡೌಟ್ ಬರ್ತದೆ. ಯಾಕೆ ಗೊತ್ತುಂಟಾ? ಒಂದು ಸಲ ಯಾರಾದ್ರೂ ಜೈಲಿಗೆ ಹೋಗಿ ಬಂದ ಮೇಲೆ ಅವರ ಮನಸ್ಸಿನಲ್ಲಿ ಪರಿವರ್ತನೆ ಆಗ್ತದಂತೆ. ಆದ್ರೆ Arvind Kejriwal ಅವರ ಕಥೆಯಲ್ಲಿ ಹಾಗಲ್ಲ. ಇವರಿಗೆ ಜೈಲಿಗೆ ಹೋಗಿ ಬಂದ ಮೇಲೆ ಇವರಿಗೆ ತಲೆಯೇ ಸರಿ ಇಲ್ಲ. ನಾನು ಹೀಗೆಲ್ಲ ಹೇಳಲಿಕ್ಕೆ ಒಂದು ಕಾರಣ ಉಂಟು. ಒಮ್ಮೆ ಈ ವಿಡಿಯೋವನ್ನ ನೋಡಿ, ಆಗ ನಿಮ್ಗೆ ಅರ್ಥ ಆಗ್ತದೆ ನಾನು ಯಾಕೆ ಈ ತರ ಹೇಳ್ತಿದ್ದೇನಂತ.
दिल्ली के लोगों को पीने का पानी हरियाणा और उत्तर प्रदेश से मिलता है। भारतीय जनता पार्टी की यमुन हरियाणा की सरकार ने दिल्ली में यमुना से आने वाले पानी में जहर मिला के भेज दिया है। ये तो हमारे भला हमारे दिल्ली जल बोर्ड के इंजीनियर्स का कि उन्होंने पकड़ लिया, उन्होंने दिल्ली के बॉर्डर पे ही वो पानी रोक दिया और उस पानी को दिल्ली के अंदर नहीं आने दिया।
ಹರಿಯಾಣದ ಬಿಜೆಪಿ ಸರ್ಕಾರ ಯಮುನಾ ನದಿಯ ನೀರಿಗೆ ವಿಷ ಬೆರೆಸಿದೆ, ಇದನ್ನ ದೆಹಲಿಯ ಜಲ್ ಬೋರ್ಡ್ ಕಂಡು ಹಿಡಿದು ನೀರು ಸರಬರಾಜಾಗುವುದನ್ನ ತಡೆ ಹಿಡಿದಿದೆ ಅಂತ ಹೇಳಿ ಹಸಿ ಹಸಿ ಸುಳ್ಳು ಹೇಳಿದ್ದಾರಲ್ಲ ಇವರು, ಇವರಿಗೆ ಎಂತ ಹೇಳ್ಬೇಕು? ಇವರು ಹೀಗೆ ಬಾಯಿಗೆ ಬಂದ ಹಾಗೆ ಹೇಳಿಕೆಯೆಲ್ಲ ಕೊಟ್ಟಾಗಿದೆ. ಈಗ ಯಮುನಾ ನದಿಯಲ್ಲಿ ವಿಷ ಬೆರೆಸಿದೆ ಅನ್ನುವ ಆರೋಪವನ್ನ ಸಾಬೀತುಪಡಿಸಿ, ಇಲ್ಲದಿದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸಬೇಕಾಗ್ತದೆ ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಅರವಿಂದ್ ಕೇಜ್ರಿವಾಲ್ಗೆ ನೋಟಿಸ್ ಅನ್ನ ನೀಡಿದೆ. ಕೇಜ್ರಿವಾಲ್ ಅವರು ಇದೇ ಮೊದಲಲ್ಲ ಈ ತರ ಸುಳ್ಳು ಸುಳ್ಳು ಹೇಳುದು. ಇವರಿಗೆ ಸುಳ್ಳು ಹೇಳಿ ಹೇಳಿ ಅಭ್ಯಾಸ ಆಗಿದೆ. ಇವರದ್ದು ಸುಳ್ಳಿನ ಸರಣಿಯೇ ಉಂಟು. ಎರಡು ಸಾವಿರದ ಹದಿನೆಂಟರಲ್ಲಿ ಯೂಟ್ಯೂಬರ್ ಧ್ರುವರಾಠಿ ಬಿಜೆಪಿಯ I T ಸೆಲ್ಗೆ ಸಂಬಂಧಿಸಿದಂತೆ ಒಂದು ಮಾನಹಾನಿಕರ ವಿಡಿಯೋವನ್ನ ಶೇರ್ ಮಾಡ್ತಾರೆ. ಅದನ್ನ Arvind Kejriwal ಅವರು ಮತ್ತೆ ಶೇರ್ ಮಾಡ್ತಾರೆ, ಅಂದ್ರೆ ಟ್ವಿಟರ್ ನಲ್ಲಿ ರೀಟ್ವೀಟ್ ಮಾಡ್ತಾರೆ. ಇವರು ಹೀಗೆ ಮಾಡಿದ್ದಕ್ಕಾಗಿ ಸುಪ್ರೀಂ ಕೋರ್ಟ್ ಇವರನ್ನ ತರಾಟೆಗೆ ತೆಗೆದುಕೊಳ್ತದೆ. ಆಮೇಲೆ Arvind Kejriwal ಅವರು, ನಾನು ಈ ತರ ವಿಡಿಯೋವನ್ನ ಶೇರ್ ಮಾಡಿ ದೊಡ್ಡ ತಪ್ಪು ಮಾಡಿದ್ದೇನೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಬಳಿಯಲ್ಲಿ ಇವರು ಕ್ಷಮೆ ಕೇಳ್ತಾರೆ. ಇನ್ನು ಎರಡನೇ ಘಟನೆ ಎಂತ ಅಂದ್ರೆ, ಪಂಜಾಬಿನ S A D leader Bikram Singh Majithia ಇವರು ಡ್ರಗ್ಸ್ ದಂಧೆಯಲ್ಲಿ ತೊಡಗಿರುವಂತಹ ರಾಜಕಾರಣಿ ಅಂತ ಹೇಳಿ ಇವರ ವಿರುದ್ಧ ಸುಳ್ಳು ಸುಳ್ಳು ಆರೋಪವನ್ನ ಮಾಡ್ತಾರೆ. ಯಾವಾಗ ಎಸ್ ಎ ಡಿ ಪಕ್ಷದ ನಾಯಕರು ಬೆಂಬಲಿಗರು Arvind Kejriwal ಅವರ ವಿರುದ್ಧ ಧ್ವನಿ ಎತ್ತುತ್ತಾರೋ ಆಗ ಇವರು, ನೀವು ಡ್ರಗ್ಸ್ ದಂಧೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ ಅಂತ ಹೇಳಿ ನಾನು ನಿಮ್ಮ ಮೇಲೆ ಆರೋಪ ಮಾಡಿದ್ದೆ, ಅದೆಲ್ಲ ಬರೀ ರಾಜಕೀಯ, ನಾನು ಮಾಡಿರುವಂತಹ ಆರೋಪಕ್ಕೆ ಯಾವ ಆಧಾರವೇ ಇಲ್ಲ ಅಂತ ಹೇಳಿ ನನ್ಗೆ ಗೊತ್ತಾಗಿದೆ, ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡಿ ಅಂತ ಹೇಳಿ ಕ್ಷಮಾಪಣೆಯನ್ನ ಕೇಳಿದ್ರು Arvind Kejriwal. ಹೇಳುವುದನ್ನೆಲ್ಲ ಹೇಳುದು, ಆಮೇಲೆ ಕ್ಷಮೆ ಕೇಳುದು. ಹೀಗೆ ಮಾಡಿ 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 ಇವರಿಗೆ ಅಭ್ಯಾಸ ಆಗಿ ಹೋಗಿದೆ. ಕೇಜ್ರಿವಾಲ್ ನಿತಿನ್ ಗಡ್ಕರಿ ಅವರನ್ನ ಭ್ರಷ್ಟ ರಾಜಕಾರಣಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಭ್ರಷ್ಟ ರಾಜಕಾರಣಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿ ಅದರಲ್ಲಿ ನಿತಿನ್ ಗಡ್ಕರಿ ಅವರ ಹೆಸರನ್ನ ಸೇರಿಸಿದ್ರು. ಆಮೇಲೆ ನಿತಿನ್ ಗಡ್ಕರಿ ಅವರು ಕೇಜ್ರಿವಾಲ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದ ಮೇಲೆ ನಾನ್ ಮಾಡಿದ್ದು ತಪ್ಪಾಯಿತು, ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಂತ ಹೇಳಿ ಕ್ಷಮಾಪಣೆಯನ್ನ ಕೇಳಿದ್ರು. ನಾಲ್ಕನೇ ಉದಾಹರಣೆ, ಅರುಣ್ ಜೇಟ್ಲಿ Arvind Kejriwal ವಿರುದ್ಧ ಹತ್ತು ಕೋಟಿ ರೂಪಾಯಿಗಳ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ರು. ಅರವಿಂದ ಕೇಜ್ರಿವಾಲ್ ಸ್ವತಃ ತಾನೇ ಬಾಯಿಗೆ ಬಂದ ಹಾಗೆ ಮಾತಾಡುವುದು ಮಾತ್ರ ಅಲ್ಲ, ತನ್ನ ಲಾಯರ್ ರಾಮ್ ಜೇಠ್ಮಲಾನಿ ಹತ್ರ ಅರುಣ್ ಜೇಟ್ಲಿಗೆ ವಂಚಕ ಅನ್ನುವಂತಹ ಪದವನ್ನ ಬಳಸುವಂತ ಹೇಳಿಕೊಟ್ಟಿದ್ರು. ಈ ವಿಚಾರವನ್ನ ರಾಮ್ ಜೇಠ್ಮಲಾನಿ ಅವರೇ ಸ್ವತಃ ತಾವೇ ಹೇಳಿಕೊಂಡಿದ್ರು. ಅರುಣ್ ಜೇಟ್ಲಿ ನಿತಿನ್ ಗಡ್ಕರಿ ಅವರ ಹತ್ರ ಮಾತ್ರ ಅಲ್ಲ, ಇನ್ನು ಸುಮಾರು ಜನರೊಟ್ಟಿಗೆ ಅರವಿಂದ್ ಕೇಜ್ರಿವಾಲ್ ಅವರು ಕ್ಷಮೆಯನ್ನ ಕೇಳಿದ್ದಾರೆ. ಒಂದು, ಕಾಂಗ್ರೆಸ್ ನಾಯಕ ಕಪಿಲ್ ಸಿಬಲ್ ಹತ್ರ ಅರವಿಂದ್ ಕೇಜ್ರಿವಾಲ್ ಕ್ಷಮೆಯನ್ನ ಕೇಳಿದ್ದಾರೆ. ಎರಡು, ಮಾಜಿ ಕ್ರಿಕೆಟಿಗ ಮತ್ತೆ ರಾಜಕಾರಣಿ ಚೇತನ್ ಚೌಹಾಣ್ ಜೊತೆಗೂ ಅರವಿಂದ್ ಕೇಜ್ರಿವಾಲ್ ಕ್ಷಮೆಯನ್ನ ಕೇಳಿದ್ದಾರೆ. ಮೂರು, ಬಿಜೆಪಿ ಸಂಸದ ರಮೇಶ್ ಬಿಧುರಿ ಈ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದ ನಂತರ ಅವರ ಹತ್ರ ಹೋಗಿ ಕೂಡ ಇವರು ಕ್ಷಮೆಯನ್ನ ಕೇಳಿದ್ದಾರೆ. ನಾಲ್ಕು, ವಕೀಲ್ ಸುರೇಂದರ್ ಕುಮಾರ್ ಶರ್ಮಾ ಅರವಿಂದ ಕೇಜ್ರಿವಾಲ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದ್ದಾರೆ. ಐದು, ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಡಿಸಿಸಿಎ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದೆ. ಆರು, ಎರಡು ಸಾವಿರದ ಹದಿನಾರರಲ್ಲಿ ರಾಜ್ಯಸಭಾ ಸಂಸದ ಸುಭಾಷ್ ಚಂದ್ರ ಅವರು ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದ್ರು. ಏಳು, ದೆಹಲಿ ಮುಖ್ಯಮಂತ್ರಿಯಾಗಿದ್ದಂತಹ ಶೀಲಾ ದೀಕ್ಷಿತ್ ಅವರ ವಿರುದ್ಧ ಇವರು ಮಾನಹಾನಿಕರ ಹೇಳಿಕೆಯನ್ನ ನೀಡಿದ್ರು ಅನ್ನುವ ಕಾರಣಕ್ಕಾಗಿ ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಲಾಗಿತ್ತು. ಹೀಗೆ ಒಂದಾ ಎರಡ ಹೀಗೆ ಹೇಳ್ತಾ ಹೋದ್ರೆ ಇನ್ನು ಸುಮಾರು ಉದಾಹರಣೆ ಉಂಟು. ದೆಹಲಿ ಲಿಕ್ಕರ್ ಕೇಸ್ನಲ್ಲಿ ಇವರು ಸಿಕ್ಕಿಬಿದ್ದು ಜೈಲು ಪಾಲಾದ್ರೂ ಕೂಡ ಇವರಿಗೆ ಇನ್ನೂ ಕೂಡ ಬುದ್ಧಿ ಬರ್ಲಿಲ್ಲ. ಇಷ್ಟು ವರ್ಷ ಅಲ್ಲಿನ ಜನ ಇವರು ಹೇಳಿದ ಸುಳ್ಳನ್ನೇ ನಂಬಿಕೊಂಡು ಬಂದಿದ್ರು. ಇನ್ನು ಹಾಗೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಜನರು ಬುದ್ಧಿವಂತರಾಗಿದ್ದಾರೆ. ಇನ್ನಾದ್ರೂ ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಆರೋಪ ಮಾಡುದು, ಸುಳ್ಳು ಹೇಳುವುದನ್ನ ಬಿಟ್ಟು ಅಭಿವೃದ್ಧಿಯತ್ತ ಗಮನ ಹರಿಸಿದ್ರೆ ಒಳ್ಳೇದು ಅಂತ ಅನಿಸ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.